ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ಗಣಿತ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರಲ್ಲಿ ಬರುವಂತಹ ಒಂದು ಪುನರ್ಮನನ ಹಾಳೆ 22ರ ಬಗ್ಗೆ ಇಂದು ಮಾದರಿ ಉತ್ತರಗಳನ್ನು ತಿಳಿದುಕೊಳ್ಳೋಣ. ಈಗಾಗಲೇ 1ರಿಂದ 21ರವರೆಗಿನ ಮಾದರಿ ಉತ್ತರಗಳು, ಪುನರ್ಮನನ ಹಾಳೆ 1ರಿಂದ 21ರವರೆಗಿನ ಮಾದರಿ ಉತ್ತರಗಳನ್ನು ಈಗಾಗಲೇ ನಾವು ವಿಡಿಯೋಗಳನ್ನು ಮಾಡಿದ್ದೇನೆ. ಒಂದೊಂದು ಪುನರ್ಮನನ ಹಾಳೆಗೆ ಒಂದೊಂದು ವಿಡಿಯೋ ಅಂದ್ರೆ 21 ಪುನರ್ಮನನ ಹಾಳೆಗಳಿಗೆ 21 ವಿಡಿಯೋಗಳು. ಇದು 22ನೇ ವಿಡಿಯೋ ಮತ್ತು ಪುನರ್ಮನನ ಹಾಳೆ 22 ಅಂಕಿ ಅಂಶಗಳ ಕೋಷ್ಟಕ ಅಂತಕ್ಕಂಥದ್ದು. ಕಲಿಕಾ ಫಲ ಏನಿದೆ? ದೈನಂದಿನ ಜೀವನಕ್ಕೆ ಸಂಬಂಧಿಸಿದಂತೆ ಅಂಕಿ ಅಂಶಗಳನ್ನು ಕೋಷ್ಟಕದಲ್ಲಿ ಬರೆಯುವುದು ಹಾಗೂ ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸಿ ಅದನ್ನು ಅರ್ಥೈಸುವರು ಅಂತಕ್ಕಂಥದ್ದು. ಚಟುವಟಿಕೆ 1 ಕೊಟ್ಟಿದ್ದಾರೆ. ಈ ಕೋಷ್ಟಕದಲ್ಲಿ ಮಾಹಿತಿಯನ್ನು ವೀಕ್ಷಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ತಂಡಗಳಿವೆ, 4 ತಂಡಗಳಿವೆ. ಇದು ಎ ತಂಡ, ಬಿ ತಂಡ, ಸಿ ತಂಡ, ಡಿ ತಂಡ. ಎ ತಂಡ ಚಿನ್ನದ ಪದಕ 91, ಬೆಳ್ಳಿಯ ಪದಕ 48, ಕಂಚಿನ ಪದಕ 60, ಅಂದ್ರೆ ಟೋಟಲ್ 199. ಬಿ ತಂಡ ಕೂಡ ಇದೇ ರೀತಿಯಾಗಿ 54 ಚಿನ್ನ, ಬೆಳ್ಳಿಯ 33, ಕಂಚಿನ ಪದಕಗಳು 50, ಅಂದ್ರೆ ಟೋಟಲ್ 137. ಸಿ ತಂಡ ಚಿನ್ನದ ಪದಕ 68, ಬೆಳ್ಳಿಯ ಪದಕ 34, ಕಂಚಿನ ಪದಕ 35, ಅಂದ್ರೆ ಟೋಟಲ್ 137. ಡಿ ತಂಡ ಚಿನ್ನದ ಪದಕ 27, ಬೆಳ್ಳಿಯ ಪದಕ 40, ಕಂಚಿನ ಪದಕ 32, ಟೋಟಲ್ 99. ಹಾಗಾದ್ರೆ ಎಲ್ಲಾ ತಂಡಗಳು ಕೂಡಿ ಪಡೆದಿರುವಂತಹ ಚಿನ್ನದ ಪದಕಗಳ ಸಂಖ್ಯೆ 240, ಬೆಳ್ಳಿಯ ಪದಕಗಳು 155, ಕಂಚಿನ ಪದಕ 177. ಟೋಟಲ್ ಬಂದಿರತಕ್ಕಂತಹ ಪದಕಗಳ ಸಂಖ್ಯೆ ಎಷ್ಟು? 572 ಅನ್ನುವಂಥ ಉತ್ತರ. ಈಗ ಈ ಮೇಲಿನ ಒಂದು ಟೇಬಲ್ ಅನ್ನು ನೋಡಿ ಕೆಳಗಿನ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಮಾಡಬೇಕಾಗಿರುತ್ತೆ. ಒಂದನೇ ಪ್ರಶ್ನೆ, ಯಾವ ತಂಡವು ಹೆಚ್ಚು ಚಿನ್ನದ ಪದಕಗಳನ್ನು ಪಡೆದಿದೆ? ಎ ತಂಡ, ಬಿ ತಂಡ, ಸಿ ತಂಡ, ಡಿ ತಂಡ. ಇವುಗಳಲ್ಲಿ ನೋಡಿದಾಗ ಹೈಯೆಸ್ಟ್ ಅಂಕಿ 91 ಇದೆ. ಹಾಗಾಗಿ 91 ಚಿನ್ನದ ಪದಕ ಹೈಯೆಸ್ಟ್ ಇವೆ. ಆ ಪಡೆದಿರುವಂತಹ ತಂಡ ಯಾವುದು? ಎ ಅಂದ್ರೆ ಅದನ್ನ ಆನ್ಸರ್ ಎ ಅಂತಕ್ಕಂಥ ಉತ್ತರವನ್ನು ಕೊಡಲಾಗಿದೆ. ಹೆಚ್ಚು ಪದಕಗಳನ್ನು ಪಡೆದಿರುವ ತಂಡ ಯಾವುದು ಅಂತ ಕೇಳಿದರೆ ಎಲ್ಲಾ ಪದಕಗಳನ್ನ, ಚಿನ್ನ, ಬೆಳ್ಳಿ ಮತ್ತು ಕಂಚಿನ ಪದಕಗಳನ್ನ ಎಲ್ಲವುಗಳನ್ನ ಎ ತಂಡ 199, B 137, C 137, D 99. Highest ಯಾವ್ದಿದೆ? 199. ಯಾವ ತಂಡ? ಎ ತಂಡ. ಹಾಗಾಗಿ ಉತ್ತರವನ್ನು ಎ ತಂಡ ಅಂತ ಬರೆಯಲಾಗಿದೆ. ಅತಿ ಕಡಿಮೆ ಪದಕಗಳನ್ನು ಪಡೆದಿರುವ ತಂಡ ಸಿ. ಈ ಹೇಳಿಕೆ ಸರಿಯೇ ಅಥವಾ ತಪ್ಪೇ, ಕಾರಣ ತಿಳಿಸಿ ಅಂತ. ಅತಿ ಕಡಿಮೆ ಪದಕಗಳನ್ನು ಪಡೆದಿರುವ ತಂಡ ಸಿ ಅಂತಕ್ಕಂತ ಹೇಳಿದ್ದಾರೆ. ಸಿ ತಂಡ 137 ಇದೆ, ಡಿ ಅದಕ್ಕಿಂತ ಕಡಿಮೆ ಅಂದ್ರೆ 99 ಇದೆ. ಹಾಗಾಗಿ ಅವರ ಹೇಳಿಕೆ ಏನಾಗಿದೆ? ತಪ್ಪು. ಡಿ ತಂಡ ಕಡಿಮೆ ಪದಕವನ್ನ ಗಳಿಸಿದೆ ಅನ್ನುವಂಥದ್ದು. 4 ತಂಡಗಳಿಂದ ಪಡೆದ ಒಟ್ಟು ಕಂಚಿನ ಪದಕಗಳೆಷ್ಟು? 4 ತಂಡಗಳು ಅಂದ್ರೆ ಎ, ಬಿ, ಸಿ, ಡಿ 4 ತಂಡಗಳಿಂದ ಪಡೆದಿರುವಂತಹ ಕಂಚಿನ ಪದಕಗಳ ಸಂಖ್ಯೆಯಲ್ಲಿ ಟೋಟಲ್ ಅನ್ನು ಮಾಡಲಾಗಿದೆ. ಎಷ್ಟಿದೆ? 177 ಅಂತ. ಕೊಟ್ಟಿರುವ ಕೋಷ್ಟಕಕ್ಕೆ ಮೇಲಿನಂತೆ ನೀವೇ ಒಂದು ಪ್ರಶ್ನೆ ಸೃಜಿಸಿ ಉತ್ತರ ಕಂಡುಕೊಳ್ಳಲು ಪ್ರಯತ್ನಿಸಿ. ಹೆಚ್ಚು ಬೆಳ್ಳಿಯ ಪದಕ ಪಡೆದಿರುವ ತಂಡ ಯಾವುದು ಅಂತ ಕೇಳಿದರೆ ಆ ಮೇಲಿನ ಟೇಬಲ್ ಅನ್ನು ನೋಡಿದಾಗ ಹೆಚ್ಚಿನ ಬೆಳ್ಳಿಯ ಪದಕ ಪಡೆದಿರುವ ತಂಡ ಯಾವುದು ಅಂದ್ರೆ ಎ ತಂಡ ಅನ್ನುವಂಥ ಉತ್ತರ. ಇನ್ನು ನೆಕ್ಸ್ಟ್ ಮತ್ತೆ ನೋಡೋಣ. ಒಂದು ತರಗತಿಯಲ್ಲಿ ವಿದ್ಯಾರ್ಥಿಗಳು ಕಿರು ಪರೀಕ್ಷೆಯಲ್ಲಿ 10 ಅಂಕಗಳಿಗೆ ಗಳಿಸಿದ ಅಂಕಗಳನ್ನು ಕೆಳಗೆ ಕೊಡಲಾಗಿದೆ. ಇದನ್ನು ಕೋಷ್ಟಕದಲ್ಲಿ ನಿರೂಪಿಸಿ ಅಂತ ಹೇಳಿದರೆ ಕ್ರಮ ಸಂಖ್ಯೆ 5, ಗುಂಪುಗಳು 1 2 3 4 5 6 7 8 9 10 ಅನ್ನುವಂಥದ್ದು. ಟೋಟಲ್ ಎಷ್ಟಿವೆ? 10 ಅಂಕಗಳನ್ನು ಗಳಿಸಿರ್ತಕ್ಕಂಥ 50 ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ತಾಳೆ ಗುರುತುಗಳನ್ನು ಹಾಕೋದ್ರ ಮೂಲಕ 4 ಇಲ್ಲಿ, 6 ಇಲ್ಲಿ ಅಂತಕ್ಕಂಥ ತಾಳೆ ಗುರುತುಗಳನ್ನು ಹಾಕಿ, ಇಲ್ಲಿ ತಾಳೆ ಗುರುತುಗಳು ಎಷ್ಟಿವೆ? 12 ಇವೆ ಅಂದ್ರೆ ಆವೃತ್ತಿಗಳು 12, 11, ಇಲ್ಲಿ 18, ಇಲ್ಲಿ 6, ಇಲ್ಲಿ 3 ಅಂದ್ರೆ ಟೋಟಲ್ ಎಷ್ಟಿದೆ? 50. ಇದು ಟೇಬಲ್ ಅನ್ನು ನೋಡ್ಕೊಂಡು ಕೆಳಗಡೆ ಉತ್ತರ. 5ರಿಂದ 6 ಅಂಕ ಗಳಿಸಿರುವ ವಿದ್ಯಾರ್ಥಿ, 5ರಿಂದ 6 ಅಂಕ ಗಳಿಸಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? 18. 9ರಿಂದ 10 ಗುಂಪಿನ ಆವೃತ್ತಿ ಎಷ್ಟು? 9ರಿಂದ 10 ಗುಂಪಿನ ಆವೃತ್ತಿ ಎಷ್ಟಿದೆ? 3 ಅನ್ನುವಂತ ಉತ್ತರ. ಹೆಚ್ಚು ವಿದ್ಯಾರ್ಥಿಗಳು ಗಳಿಸಿರುವ ಅಂಕಗಳ ಗುಂಪು ಯಾವುದು? ಹೆಚ್ಚು 18 ಇದೆ. ಆ ಗುಂಪು ಯಾವುದು ಅಂದ್ರೆ 5 to 6 ಅನ್ನುವಂಥದ್ದು ಉತ್ತರ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ? 50 ಅನ್ನುವಂತ ಉತ್ತರ. ತರಗತಿಯೊಂದರ ವಿದ್ಯಾರ್ಥಿಗಳಿಗೆ ನಡೆಸಿದ ಸಮೀಕ್ಷೆಯೊಂದರಲ್ಲಿ ಅವರು ಹೆಚ್ಚಾಗಿ ಆಸಕ್ತಿ ಹೊಂದಿರುವ ಚಟುವಟಿಕೆಗಳನ್ನು ಈ ಸ್ತಂಭ ನಕ್ಷೆಯಲ್ಲಿ ಕೊಡಲಾಗಿದೆ. ಇದನ್ನು ವೀಕ್ಷಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ. ಇಷ್ಟಪಡುವವರ ಸಂಖ್ಯೆ ಅಂದ್ರೆ ಈ ರೀತಿ ಗುರುತು ಮಾಡಿದ್ದಾರೆ. ಇದರಲ್ಲಿ ಓದುವುದು, ಕ್ರಾಫ್ಟು, ಚಿತ್ರಕಲೆ, ಸೈಕಲ್ ತುಳಿಯುವುದು, ಆಟ. ಇಲ್ಲಿ ಇದು ಎಷ್ಟಿದೆ? 100 ಇದೆ. ಇದು ಎಷ್ಟಿದೆ? 70 ಇದೆ. ಇದು ಎಷ್ಟಿದೆ? 40 + 60 ಅಂತಂದ್ರೆ ಅದರ ಅರ್ಧ 50 ಇದೆ, ಪ್ಲಸ್ ಇದು 40 ಇದೆ. ಈಗ ಅದು ಓದುವುದು ಎಷ್ಟಿದೆ? 25 ಅನ್ನುವಂಥದ್ದು. ಈಗ ಇದನ್ನು ನೋಡಿಕೊಂಡು ಯಾವ ಚಟುವಟಿಕೆಯಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಆಸಕ್ತಿ ಹೊಂದಿದ್ದಾರೆ ಅಂದ್ರೆ 100 ವಿದ್ಯಾರ್ಥಿಗಳು ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು ಯಾವುದು? ಆಟ ಅನ್ನುವಂತಹ ಉತ್ತರ. ಚಟುವಟಿಕೆಗಳಲ್ಲಿ ಸ್ತಂಭ ನಕ್ಷೆಯನ್ನು ಕೊಡಲಾಗಿದೆ. ವೀಕ್ಷಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ. ಇಷ್ಟಪಡುವವರ ಸಂಖ್ಯೆ, ಆಟ ಇಷ್ಟಪಡುವವರು 100 ಜನ ಇದ್ದರೆ ಹೈಯೆಸ್ಟ್ ಅವರೇ. ಯಾವ ಚಟುವಟಿಕೆಯಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಆಸಕ್ತಿ ಹೊಂದಿದ್ದಾರೆ ಅಂದ್ರೆ ಕಡಿಮೆ ಇರ್ತಕ್ಕಂಥದ್ದು ಯಾವುದು? 25 ಓದುವುದು ಅಂತಕ್ಕಂಥ ಉತ್ತರ. ಯಾವ ಚಟುವಟಿಕೆ ಎರಡನೇ ಪ್ರಾಶಸ್ತ್ಯವನ್ನು ಹೊಂದಿದೆ? ಮೊದಲನೇ ಪ್ರಾಶಸ್ತ್ಯ ಅತಿ ಹೆಚ್ಚು ಇಷ್ಟಪಡ್ತಕ್ಕಂಥದ್ದು 100 ಆದರೆ ಎರಡನೇದು 70 ಇದೆ ಅಂದ್ರೆ ಅದು ಸೈಕಲ್ ತುಳಿಯುವುದು ಅಂತಕ್ಕಂಥದ್ದು, ಸೈಕಲ್ ತುಳಿಯೋದು. ಎಷ್ಟು ಜನ ವಿದ್ಯಾರ್ಥಿಗಳು ಚಿತ್ರಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ ಅಂತ ಕೇಳಿದ್ರೆ ಚಿತ್ರಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ? 50. ಇಲ್ಲಿ ಉತ್ತರವನ್ನು ಬರೆಯಲಾಗಿದೆ. ಓದುವುದನ್ನು ಎಷ್ಟು ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ ಅಂತ ಕೇಳಿದ್ರೆ ಓದುವುದು ಇಷ್ಟಪಡುವ ವಿದ್ಯಾರ್ಥಿಗಳು 20 ಇಲ್ಲಿ, ಸಾರಿ ಇದು 30 ಆಗಬೇಕು, 30. ಓದುವುದನ್ನು ಇಷ್ಟಪಡುವ ವಿದ್ಯಾರ್ಥಿಗಳ 20 ಮತ್ತು 40 ಇದೆ, ಮಧ್ಯದಲ್ಲಿ ಅಂದ್ರೆ 30. ಇಲ್ಲಿ ಅದೇ ಉತ್ತರವನ್ನ ಓದುವುದು ಎಷ್ಟು ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ ಅಂದ್ರೆ 30. ಇದೇ ರೀತಿ ಇನ್ನೆರಡು ಪ್ರಶ್ನೆಗಳನ್ನು ನೀವೇ ಸೃಷ್ಟಿಸಿ ಸ್ನೇಹಿತರೊಂದಿಗೆ ಚರ್ಚಿಸಿ ಅಂತ ಹೇಳಿದ್ದಾರೆ. ನಾನಿಲ್ಲಿ ಕ್ರಾಫ್ಟ್ ಎಷ್ಟು ವಿದ್ಯಾರ್ಥಿಗಳು, ಜನ ಅನ್ನೋ ತೆಗೀರಿ, ಕ್ರಾಫ್ಟ್ ಎಷ್ಟು ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ ಅಂದ್ರೆ 40. ಅಲ್ಲಿ ಮೇಲೆಗಡೆ ನೋಡಿ. ಆಟ ಎಷ್ಟು ವಿದ್ಯಾರ್ಥಿಗಳು ಇಷ್ಟಪಡುತ್ತಾರೆ ಅಂದ್ರೆ 100 ಜನ ಅನ್ನುವಂಥದ್ದು.
ಈ ಸ್ತಂಭ ನಕ್ಷೆಯನ್ನು ನಿಮಗೆ ನಿಮ್ಮದೇ ವಾಕ್ಯಗಳಲ್ಲಿ ಅರ್ಥೈಸಿ. ಇನ್ನು ಸ್ತಂಭ ನಕ್ಷೆಯಿಂದ ವಿದ್ಯಾರ್ಥಿಗಳು ಆಸಕ್ತಿ ಹೊಂದಿರುವ ಬಗ್ಗೆ ಸರಳವಾಗಿ ಉತ್ತರಿಸಲು ಸಹಾಯವಾಗುತ್ತದೆ. ಯಾವುದೇ ಒಂದು ಸ್ತಂಭ ನಕ್ಷೆಯನ್ನು ಹಾಕಿದಾಗ ಯಾವುದೇ ಮಾಹಿತಿಯನ್ನು ನಾವು ಕಡಿಮೆ ತೆಗೆದುಕೊಂಡಿರ್ತಕ್ಕಂಥ ಇಷ್ಟಪಡ್ತಕ್ಕಂಥವ್ರು, ಹೆಚ್ಚು ಇಷ್ಟಪಡ್ತಕ್ಕಂಥವ್ರು, ಸಮನಾಗಿ ಇಷ್ಟಪಡ್ತಕ್ಕಂಥವ್ರು ಈ ಮಾಹಿತಿಯನ್ನ ವೇಗವಾಗಿ ನಾವು ಉತ್ತರವನ್ನು ಹೇಳಬೇಕಾಗಿತ್ತಂದ್ರೆ ಈ ಸ್ತಂಭ ನಕ್ಷೆ ಅನ್ನುವಂಥದ್ದು ಹೆಲ್ಪ್ ಆಗುತ್ತೆ ಅನ್ನುವಂಥ ಉತ್ತರವನ್ನ ಇಲ್ಲಿ ಬರೀತಕ್ಕಂಥದ್ದು. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು 9ನೇ ತರಗತಿ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.